ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ಲಾಗ್ ಶುರು ಮಾಡತ್ತೇನೆ ರೀ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ಒಲಿ ಇದ್ದವ್ರ ಮನ್ಯಾಗೆಲ್ಲ ಬೆಂಕಿ ತೊಗೊಂಡು ಊದ ತಂದು ಹಾಕ್ತಾರೆ ರೀ. ಒಲಿ ಇಲ್ಲಾರ್ಕ ಇಂಥ ಧೂಪ ತೊಗೊಂಡು ಹಾಕ್ತೇವೆ ನೋಡ್ರಿ ನಾವು. ಇದು ಊದು ಅನ್ನೋದ್ರಿ ನಾವು. ಅದು ಫುಲ್ ಹೊಗೆ ಏಳ್ತೈತೆ ರೀ, ಅದೆಲ್ಲ ಚಲೋ ಐತ್ರಿ. ನಮ್ಮ ಚಾರು ಒಬ್ಬಾಕಿ 5 ಗಂಟೆಗೆ ಎದ್ದು ಕೂತಾಳ್ರಿಂದ. ನಾ ಎದ್ದು ಒಂದು ಸ್ವಲ್ಪ ಕೆಲಸ ಮುಗ್ಸ್ಕೊಂಡು ಜಳಕ ಮಾಡಿ ಬಂದು ಪೂಜೆ ಮಾಡ್ಬೇಕು ಅನ್ನೋದ್ರಾಗನೇ ಎದ್ದಿದ್ದಳ್ರಿ ಆಕಿ. ಹಂಗೆ ಮತ್ತೆ ಅಳಾಕತ್ತಾಳತ್ತಂದು ಎಷ್ಟೊತ್ತನ ಹಾಸಿಗ್ಯಾಗ ಆಡಿಡ್ರಿ ಆಕೆಲ್ಲ. ಆಡಿದ ಮ್ಯಾಗ ಅಳಾಕತ್ತಳ್ರಿ, ಮತ್ತು ಕರ್ಕೊಂಡು ಮಾಡಾಕತ್ತೀನಿ ರೀ ಪೂಜೆ. ಪೂಜೆ ಮುಗಿಸಿ ಆದ್ಮ್ಯಾಗ ಅಡ್ಗೆ ಮಾಡಾಕತ್ತೀನಿ ರೀ ನಾ. ಇದು ಅವ್ರಿಕಾಯಿ ಪಲ್ಯ ನೋಡಿರಿ, ಅವ್ರಿಕಾಯಿ ಪಲ್ಯ ಮಾಡೀನಿ ರೀ. ಇನ್ನು ನಾಷ್ಟಾಕ್ಕೆ ಮಾಡ್ಬೇಕು ಅನ್ನೋದೈತೆ ರೀ. ಸುಮ್ಮ ನಾಷ್ಟ ಮಾಡಿದ್ಮ್ಯಾಗ ನಾಷ್ಟ ಮಾಡಿ ಅಡ್ಗೆ ಮಾಡೋದನ್ನ ಬೇಸ್ರ ಅನಿಸ್ತೈತೆ ಅಂದು ಅಡ್ಗೆ ಮುಂಚೆ ಮಾಡಿಟ್ಟು ಆಮ್ಯಾಗ ನಾಷ್ಟಕ್ಕೆ ಮಾಡಿದ್ರೆ ಆತಂದು ಅಡ್ಗೆ ಮಾಡತ್ತೀನಿ ರೀ ನಾನು. ನಾಷ್ಟಾಕ್ಕೆ ಇಡ್ಲಿ ಮಾಡಾಕಿದ್ದೀನಿ ರೀ. ಇಷ್ಟು ಕಾಯಿಪಲ್ಯ ಎಲ್ಲ ಸಾರು ಮಾಡಕ್ಕೆ ತೊಗೊಂಡೇನಿ ರೀ ನಾ ಇದನ್ನ. ಮೊದಲೆಲ್ಲ ಇಷ್ಟೇನು ಕಾಯಿಪಲ್ಯ ಹಾಕ್ತಿದ್ದಿದ್ದಿಲ್ಲ ರೀ ನಾ. ನಮ್ಮ ತಂಗಿ ಯಾವುದೂ ಕಾಯಿಪಲ್ಯ ತಿಂತಿದ್ದಿಲ್ಲ ರೀ ಈಗ ಪೈಲ. ಪ್ರೆಗ್ನೆನ್ಸಿಯಾಗನ ಇವೆಲ್ಲ ಕಾಯಿಪಲ್ಯ ತಿನ್ಬೇಕಲ್ರಿ. ಪಾಲಕ, ಗಜ್ಜರಿ, ಸೌತೆಕಾಯಿ, ಬೆಟ್ರೂಟ್ ರೀ, ಬೀನ್ಸ್ ರೀ ಮತ್ತು ತೆಳು ಬ್ಯಾಳೆ ಕೂಡಿಸಿ ಇಷ್ಟು ಸೇರಿಸಿನ ಕುದಿಸ್ಕೊಂಡು ಆದ್ಮ್ಯಾಗ ಸಾರು ಮಾಡ್ತೀನಿ ರೀ ನಾ. ಆವಾಗ ತಿಂತಿದ್ದಳು ರೀ ಆಕಿ. ಸಾರು ಅಂದ್ರೆ ಇಷ್ಟ ರೀ ನಮ್ಗೆ. ಆಕಿಗೆ ಆದ್ರೂ ಆತು ರೀ, ನನಗಾದ್ರೂ ಆತು. ಹಿಂಗಾಗಿ ಸಾರು ಸ್ವಲ್ಪ ಜಾಸ್ತಿನೇ ತಿಂತೀವಿ ರೀ ನಾವು. ಅದ್ರೊಳಗೆ ಸಾರೊಳಗೆ ಹಾಕಿ ಕುದಿಸ್ನಿ ಅಂದ್ರೆ ಎಲ್ಲ ಚಲೋ ತಂಗೆ ಕುದ್ದಿರ್ತೈತೆ ರೀ. ಹಿಂಗಾಗಿ ತಿಂತೀವಿ ರೀ. ಅವಾನ ಹಿಡ್ಕೊಂಡು ಸಾರು ಹಿಂಗೆ ಮಾಡತ್ತೇನೆ ರೀ ನಾನು. ಚಲೋ ಆಕೈತೆ ಒಂಥರ ಅಂದ. ಇಲ್ಲಿ ರೊಟ್ಟಿ ಮಾಡಾಕತ್ತೇನೆ ನೋಡಿರಿ. ನೀರು ಕುದಿಯಾಕಿಟ್ಟೀನಿ ರೀ. ನೀರು ಕುದಿಯಾಕತ್ತಿದ್ಮ್ಯಾಗ ಅವನ್ನ ಹಿಟ್ನ್ಯಾಗ ಹಾಕ್ಕೊಂಡು ಹಂಗೆ ಕಲಸುವಾಕ್ತೇನೆ ನೋಡಿರಿ. ಪೈಲೆ ಒಂದು ಸ್ವಲ್ಪ ಹೊಂಡ ಮಾಡ್ಕೊಂಡು ಅವತ್ತೆ ಮಾಡ್ಕೊಂಡು ಆಮ್ಯಾಗ ನೀರು ಹಾಕಿ ಕಲಸ್ಕೊಂಡು ಹಂಗೆ ಮಾಡೋದು ನೋಡಿರಿ ಅದನ್ನ ಹಿಟ್ಟು. ಹಿಟ್ಟು ಚಮಚಲಿ ತಿರುವೇಡಿ ಹಂಗೆ ಹಾಕಿ ಹಿಂಗೆ ಪೂರಾ ಎಲ್ಲ ಅದು ಜಿಗಟೆಲ್ಲ ಅದ್ರೊಳಗೆ ಕುಡ್ಕೋಬೇಕು ರೀ ಅದು ಒಣ ಹಿಟ್ಟಿನ ಕೂಡ. ಹಂಗೆ ಮಾಡಿ ಎಲ್ಲ ಕುಡಿಸ್ಕೋದ್ರಿ ಅದನ್ನ ಚಲೋ ತಂಗಿ. ಅದಾದ್ಮ್ಯಾಗ ನಿಮ್ಮ ತುದಿ ಕೈಯಾಗ ಎಷ್ಟು ಭಾರ ಇರ್ತೈತ್ಲ ರೀ, ಹಂಗೆ ಭಾರ ಹಾಕಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ನಾದೋದ್ರಿ. ಪೈಲ್ ಗಟ್ಟಿ ನಾದ್ಕೋದ್ರಿ. ಆಮ್ಯಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹೆಚ್ಚು ಹೆಚ್ಚು ನೀರು ಹೆಚ್ಚು ಹೆಚ್ಚಿ ನಮ್ಗೆ ಹೆಂಗೆ ಎಷ್ಟು ಬೇಕಲ್ಲ ಅಷ್ಟು ಇದು ನಮ್ಮ ಮಾಡ್ಕೋದ್ರಿ. ಮಾಡ್ಕೊಂಡು ಹಿಟ್ಟು ನಾದಿ ರೊಟ್ಟಿ ಮಾಡೀನಿ ರೀ ನಾನು. ರೊಟ್ಟಿ ಹೆಂಗೆ ಯಾವತ್ತು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಿನ್ನೆ ಲೈವ್ ಹೋದಾಗ ಅಕ್ಕಿ ರೊಟ್ಟಿ ಚಲೋ ಆಗ್ಯಾವ ಅನ್ನಕತ್ತಿದ್ರು ರೀ. ಇದು ಅಕ್ಕಿ ರೊಟ್ಟಿ ಅಲ್ವ, ಜೋಳದ ರೊಟ್ಟಿ. ನಮ್ಮ ಕಡೆ ಜೋಳ ಬೆಳಿತೀವಿ ರೀ, ಹಿಂಗಾಗಿ ಜೋಳದ್ದು ಮಾಡ್ತೀವಿ ನಾವು ರೊಟ್ಟಿ. ಹಿಟ್ಟು ಮಾತ್ರ ಪೂರ ಭಾರ ಹಾಕಿ ಭಾರ ಹಾಕಿನ ನಾದ್ಕೋಬೇಕು ರೀ. ಒಂದು 10 ಸೇರು ಜೋಳ ಇದ್ರೆ ಒಂದು 2 ಸೇರು ಅಕ್ಕಿ ಕುಡ್ಸಿರ್ತೀವಿ ರೀ. ಬರೀ ಜೋಳ ಅಷ್ಟೂ ಇರಂಗಿಲ್ಲ ರೀ, ಅಕ್ಕಿನೂ ಸೇರ್ಸಿರ್ತೀವಿ ರೀ. ಆದ್ರೆ ಒಂದು 2 ಸೇರಿನಷ್ಟು ಅಷ್ಟೇ ಸೇರ್ಸಿರ್ತೀವಿ ರೀ, ಭಾಳ ಏನು ಸೇರ್ಸಿರಂಗಿಲ್ಲ ರೀ. ಹಂಗೆ ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡನ ಹಂಗೆ ನಾದ್ಕೋದ್ರಿ ಹಿಟ್ಟು.
ಭಾರ ಹಾಕಿನ ನಾದಬೇಕು ರೀ. ಹಂಗೆ ಸುಮ್ಮ ತುದಿಗೈಲಿ ಅದು ನಾದ್ರೆ ರೊಟ್ಟಿ ಚಲೋ ಆಗಂಗಿಲ್ಲ ರೀ. ಒಂಥರ ದಂಡಿ ಸೀಳ್ದಂಗೆ ಆಗಿಬಿಡ್ತಾವೆ ರೀ ಅವು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇದು ನಮ್ಮ ತೆವಿ ರೀ, ಬೀಡಿನ ತೆವಿ ಐತ್ರಿ ಇದು, ಕಬ್ಬಿಂದು ಅದೇನಲ್ಲ ರೀ. ಬೀಡಿಂದ ಇದು ಸಂಬಂಧಾಗಿ ಲಘು ಕಾಯಂಗಿಲ್ಲ ರೀ ಅದು. ಹಿಟ್ಟು ನಾದಕ್ಕಿಂತ ಮುಂಚೆನೇ ಅದನ್ನು ಇಟ್ಬಿಟ್ಟಿರ್ತೇನೆ ರೀ ನಾ ಗ್ಯಾಸ್ ಮ್ಯಾಗ ಗ್ಯಾಸ್ ಹಚ್ಚಿ. ಅವಾಗೇನ್ರ ರೊಟ್ಟಿ ಮಾಡೋದ್ರಾಗ ಕಾದಿರ್ತೈತೆ ರೀ ತೆವಿ, ಒಮ್ಮೊಮ್ಮೆ ಅದು ಕಾದಿರಂಗಿಲ್ಲ ರೀ. ಮರೆತದು ಲೇಟ್ ಮಾಡಿ ಇಟ್ನಿ ಅಂದ್ರೆ ರೊಟ್ಟಿ ಒಂದು ಎರಡು ರೊಟ್ಟಿ ಸರಿಯಾಗಿ ಬೇಯಂಗಿಲ್ಲ ರೀ ಅವು ತೆವಿ ಕಾದಿದ್ದಿಲ್ಲ ಅಂದ್ರೆ. ಮತ್ತು ತೆವಿ ಎಷ್ಟು ಕಾಯ್ತಿದ್ಲೇ ರೀ ಅಷ್ಟು ರೊಟ್ಟಿ ಚಲೋ ಆಕಾವೆ ರೀ. ಹಂಗತ್ತ ಪೂರ ಭಾಳ ಕಾಸೋಂಗಿಲ್ಲ ರೀ ತೆವಿ, ಮೀಡಿಯಮ್ ಇರ್ಬೇಕು ರೀ. ಒಲೆ ಮ್ಯಾಗ ಅದು ಮಾಡಾಗ ಸರಿಯಾಗಿ ಉರಿ ಹತ್ತಲಿಲ್ಲ ಅಂದ್ರೂ ಚಲೋ ಆಗಂಗಿಲ್ಲ ರೀ ರೊಟ್ಟಿ. ಉರಿ ಒಂದೇ ಸವನ ಸರಿಯಾಗಿರ್ಬೇಕು ರೀ. ಅಷ್ಟು ನಾದ್ಕೊಂಡು ನೋಡಿರಿ ನಾ ಹಿಟ್ಟು ಅಟ್ಟು ಇಷ್ಟ ಅಟ್ಟು ಹಿಟ್ಟು ಆತಂದ್ರೆ ಮುಗೀತು ರೀ ನಮಗೆ. ಸಂಜೆನಾಗೂ ಹೊಳ್ಳಿ ಏನು ಮಾಡಂಗಿಲ್ಲ ರೀ ನಾ, ಅಷ್ಟ್ರ ಮ್ಯಾಗ ಮುಗಿತೈತೆ ರೀ. ಮತ್ತು ಮರುದಿವ್ಸ ಮುಂಜಾನೆನ ಮಾಡೋದು ರೀ. ಇಲ್ಲಿ ಮಾಡತ್ತೆ ನೋಡಿರಿ ನಾನು ರೊಟ್ಟಿ. ಹಂಗೆ ರೊಟ್ಟಿ ಮಾಡಿ ಆದ್ಮ್ಯಾಗ ರೀ ಅಲ್ಲೇ ತೆವ್ಯಾಗನ ಎರಡು ಮೇ ಬೇಸ್ಕೊಂಡ್ರೂ ನಡಿತೈತೆ ರೀ. ನಾ ಬ್ಯಾಸ್ಗೆ ದಿವ್ಸ್ದಾಗ ಹಂಗೆ ಅಲ್ಲೇ ತೆವ್ಯಾಗ ಅಷ್ಟೇ ಬೇಸ್ಕೊಂಡ್ಬಿಟ್ಟಿರ್ತೇನೆ ರೀ. ಮಳೆಗಾಲ ದಿನಕ್ಕನ ರೊಟ್ಟಿ ಅಷ್ಟೊಂದು ಚಲೋ ಉಳಿಯಂಗಿಲ್ಲ ಅಂದು ಹೊಳ್ಳಿ ಆಚೆ ಕಡೆ ಒಲೆ ಮ್ಯಾಗ ಇಟ್ಟು ಗ್ಯಾಸ್ ಹಚ್ಚಿ ಸುಡ್ತೇನೆ ರೀ ನಾ ಆಚೆ ಕಡೆ ಹೊಳ್ಳಿ. ಅಂದಾಗ ಚಲೋ ಆಕಾವ್ರಿ ರೊಟ್ಟಿ. ಒಂಥರ ಒಲೆ ಮ್ಯಾಗ ಮಾಡಕ್ಕೆ ಗಿಚ್ ಗಿಚ್ ಇರ್ತಲ್ಲ ರೀ, ಹಂಗೆ ಆಕಾವ್ರಿ. ಕಲ್ಲಿಟ್ಟ ನೋಡ್ರಿ ಅದನ್ನು ಹಂಗೆ ಇಡ್ತೇನೆ ರೀ ಒಲೆ ಮ್ಯಾಗ. ನೀವು ಹಂಗೊಮ್ಮೆ ಗ್ಯಾಸ್ ಮ್ಯಾಗ ಉರಿ ಹಚ್ಚಿ ಸುಟ್ಟು ನೋಡಿರಿ ಹೆಂಗೆ ಆಕಾವ್ ರೊಟ್ಟಿ, ಚಲೋ ಅನ್ನಿಸ್ತಾವನ. ಮತ್ತು ರೊಟ್ಟಿಗೆ ನೀರು ಭಾಳ ಹಚ್ಬಾರ್ದು. ಹಿಂಗೆ ಹಿಟ್ಟು ಹತ್ತಿದ ಮ್ಯಾಗ ಈಗ ನೀರು ಹಚ್ತೀವಲ್ಲ ನಾವು, ಇಲ್ಲಿ ಹೆಚ್ಚಿನ ರೀ ನಾ ಈಗ. ಹಂಗೆ ನೀರು ಭಾಳ ಹಚ್ಚಿರೆ ಹಿಂದಿನ ಮೈ ಚಲೋ ಬೇಯಂಗಿಲ್ಲ ರೀ ಅದು. ಒಂಥರ ನೀರು ನೀರು ಆಕತ್ರಿ ಮೆತ್ತಗೆ. ನೀರು ಎಷ್ಟು ಕಡಿಮೆ ಹಚ್ತೀರಿ ಅಷ್ಟು ಚಲೋ ಅನಿಸ್ತಾವೆ ರೀ ರೊಟ್ಟಿ. ನೀವು ಒಮ್ಮೆ ಹಿಂಗೆ ಮಾಡಿ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ ಹೆಂಗೆ ಆಕಾವತ್ತಂದ. ಆದ್ರೆ ಸರಿತುಗೊಮ್ಮೆ ಗ್ಯಾಸ್ ಹಚ್ಚೋದು ಆರ್ಸೋದು ಆಕತ್ರಿ ಅದನ್ನ ಹೆಚ್ಚಿಗಿಡೋದು. ಹಿಂಗೆ ರೊಟ್ಟಿ ಸುಡಾಗಷ್ಟೇ ಹಚ್ಚೋದು ರೀ. ಮತ್ತು ಹೊಳ್ಳಿ ರೊಟ್ಟಿ ಸುಟ್ಟಾದ್ಮ್ಯಾಗ ಆಚೆ ಕಡೆ ರೊಟ್ಟಿ ಬೇಯ್ದ ಬರುತ್ತನ ಇದನ್ನು ಬಂದ್ ಮಾಡಿಬಿಡುದ್ರಿ. ಮತ್ತು ಹಿಂಗೊಮ್ಮೆ ಹಗಲೆಲ್ಲ ಹಚ್ಚೋದು ಆರ್ಸೋದು ಆಕತ್ರಿ ಮಾತ್ರ. ಅದ್ರೊಂದು ಗಾಳಿ ಅದು ಕೈಗೆ ಬಡದ್ರೆ ರೊಟ್ಟಿ ಒಳಗಿನ ಗಾಳಿ ಎಲ್ಲಿ ಹೊಂಟೈತೆ ನೋಡ್ರಿ, ಅದು ಕೈಗೆ ಅದು ಬಡದ್ರೆ ಅನ್ಕ ಮುಗೀತು ರೀ, ಹೊಳ್ಳಿ ರೊಟ್ಟಿನ ಮಾಡೋಕೆ ಆಗೋದಿಲ್ಲ ರೀ. ಹಂಗೆ ಕೈ ಸುಡ್ತೈತೆ ಅದಕ್ಕೆ. ಅಂತ ಇದು ರೊಟ್ಟಿ ಆದ್ಮ್ಯಾಗ ಪಲ್ಯ ಮತ್ತೊಂದು ಥರ ಪಲ್ಯ ಮಾಡೀನಿ ನಾ. ಅದು ತೆವ್ಯಾಗನ ಪಲ್ಯ ಇತ್ತು ರೀ ಅದು, ಹೀಗಾಗಿ ತೆವ್ಯಾಗ ಮಾಡೀನಿ. ಕಿರ್ಚ್ಕೊಂಡು ಪಲ್ಯ ಅಂತೀವಿ ನೋಡ್ರಿ ನಾವು, ನೀವೇನಂತೀರಿ ನೋಡಿರಿ. ಪಲ್ಯದ ಮುಂದೆ ತೋರಿಸ್ತೇನೆ ರೀ ನಾ ಅದನ್ನು. ಇದು ನೋಡ್ರಿ ಅದು ಪಲ್ಯ ಅಲ್ಲಿ ತೋರ್ಸತ್ತೇನೆ ನೋಡ್ರಿ. ಹಂಗೈತ್ರಿ ಅದು, ಸಣ್ಣ ಐತ್ರಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡೆ ನೋಡ್ರಿ ನಾನು. ಅದ ರೊಟ್ಟಿ ಮಾಡಿ ತೆವ್ಯಾಗನ ಗ್ಯಾಸನ್ನು ಕಾರ್ಸಿದನ್ ರೀ ನಾ ಈಗ. ತೆವಿ ದಿಪ್ಪಿದ ಸಂಬಂಧ ಭಾಳ ಕಾದಿರ್ತೈತ್ರಿ ಅದು. ಜೀರಿಗೆ ಸಾಸ್ವೆ ಹಾಕೊಂಡ್ರಿ ನಾ, ಭಾಳ ಏನು ಹಾಕಂಗಿಲ್ಲ ರೀ ಇದು ಪಲ್ಯಕ್ಕೆ. ಇದು ಬೆಳ್ಳುಳ್ಳಿ ಆಮ್ಯಾಗ ಹಸಿಮೆಣ್ಸಿನ್ಕಾಯಿ ಜಜ್ಜಿದ್ರಿ ಇದು ಕುಟ್ಟಿ ತೊಗೊಂಡೇನಿ ರೀ ನಾ ಅದನ್ನು. ಅದು ಪೂರ್ತಿ ಎಲ್ಲ ಎಣ್ಣೆಯಾಗ ಫ್ರೈ ಆಗ್ಬೇಕು ರೀ ಅದು, ಒಂಚೂರು ಗೋಲ್ಡನ್ ಕಲರ್ ಬರೋವರೆಗೆ.
ಅದಾದ್ಮ್ಯಾಗ ಒಂಚೂರು ಅರ್ಶಿಣ ಪುಡಿ ಹಾಕಿ ಒಂದು ಪಲ್ಯ ಹಾಕಿಬಿಡೋದು ರೀ. ಪಲ್ಯ ಹಾಕಿ ಅದಾದ್ಮ್ಯಾಗ ಒಂದು ಸ್ವಲ್ಪ ಉಪ್ಪು ಅದು ಉದುರಿಸಿ ತಿರುವಾಡ್ಕಿರಿಂದ ಬಾಯಿ ಮುಚ್ಚಿಬಿಟ್ರೆ ಮುಗೀತು ರೀ. ಅದಕ್ಕೆ ನೀರು ಅದೇನು ಹಾಕೋಂಗಿಲ್ಲ ರೀ. ಹಂಗೆ ಉಮ್ಗೊಯ್ತೈತೆ ರೀ ಅದು. ಕಾವಿಗೆ ನೀರು ಬಿಟ್ಟಂಗೆ ಆಕತ್ರಿ ಅದು ಪಲ್ಯನ. ಹಿಂಗಾಗಿ ತಾನೇ ಉಮ್ಗೊಯ್ತೈತ್ರಿ ಅದು. ಪಲ್ಯ ಚಲೋ ಆಕತ್ರಿ ಅದೆಲ್ಲ. ಬಿಸಿ ರೊಟ್ಟಿ ಕೂಡ ಚಲೋ ಆಕತ್ರಿ. ನಮ್ಮಲ್ಲಿ ಒಂದೇ ಥರ ಪಲ್ಯ ಅನ್ಕ ತಿನ್ನಂಗಿಲ್ಲ ರೀ. ರೊಟ್ಟಿ ಜೋಡ ಎರಡು ಥರ ಮಾಡಬೇಕು ರೀ. ಈಗ ಆಗ ಅವ್ರಿಕಾಯಿ ಪಲ್ಯ ಮಾಡಿ ನೋಡಿರಿ ರೊಟ್ಟಿ ಮಾಡೋಕ್ಕಿಂತ ಮುಂಚೆ. ಇದು ರೊಟ್ಟಿ ಮಾಡಿದ ಮ್ಯಾಗ ಇದು ಮಾಡತ್ತೇನೆ ರೀ ಈ ಪಲ್ಯ. ಮತ್ತು ಆಗ ತೋರ್ಸಿನ್ಲ ರೀ ಸಾರು ಮಾಡಕತ್ತಂದ್ರೆ ಎಲ್ಲ ಥರ ಕಾಯಿಪಲ್ಲೆ ಸೇರಿಸಿ ರೀ. ಅದೊಂದು ಸ್ವಲ್ಪ ಸಾರು ಮಾಡಿದ್ದೀನಿ ರೀ. ಅದು ಇಡ್ಲಿ ಸಂಬಂಧ ಆತು ರೀ. ಮತ್ತು ಅನ್ನನ ಮಾಡಿಬಿಟ್ಟಿರ್ತೇನೆ ರೀ ನಾ ಈಗ ರೊಟ್ಟಿ ಜೊತೆನ. ಆದ್ರೆ ಅದು ಅನ್ನ ಸಾರನ್ನು ಆಕತ್ರಿ, ಎಲ್ಲ ಆಕತ್ತಂದು ಮಾಡಿಬಿಟ್ಟಿನಿ ರೀ ನಾ. ಇದು ಪಲ್ಯ ಆದ್ಮ್ಯಾಗ ಸಾರು ಮಾಡ್ಕೊಂಡ್ರಿ. ಸಾರು ಇಲ್ಲಿ ಸಾರು ಮಾಡಿ ನೋಡಿರಿ ನಾ. ಒಂದು ಸ್ವಲ್ಪ ಹೆಚ್ಚು ಮಾಡೀನಿ ರೀ ನಾನು ಇಡ್ಲಿ ಮಾಡೋ ಸಂಬಂಧ. ಸಾರು ಮಾಡಿದ್ಮ್ಯಾಗ ಚಟ್ನಿ ಮಾಡೀನಿ ರೀ. ಇದನ್ನ ಚಟ್ನಿಗೆ ತೊಗೊಂಡೆ ನೋಡಿರಿ ಇಲ್ಲಿ. ಇದ್ರೊಳಗೆ ಒಂದು ಸ್ವಲ್ಪ ಪುಟಾಣಿ ಕುಡ್ಸ್ಕೊಂಡೇನಿ ನಾನು. ಪುಟಾಣಿ, ಆಮ್ಯಾಗ ಕೊಬ್ಬರಿ, ಆಮೇಲೆ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಸೇರಿಸ್ಕೊಂಡು ಮಿಕ್ಸರ್ಗೆ ಹಾಕೊಂಡೇನಿ ರೀ ನಾನು ಅದನ್ನ. ಮಿಕ್ಸರ್ಗೆ ಹಾಕೊಂಡು ಇಲ್ಲಿ ಒಂದು ಸ್ವಲ್ಪ ಒಗ್ಗರಣೆ ಕೊಡ್ಬೇಕಂತಂದು ಹಂಗೆ ನಾನು ನಮ್ಮ ತಂಗಿದು ಚಲೋ ಅನ್ಸಂಗಿಲ್ಲ ರೀ. ಹಿಂಗಾಗಿ ಒಗ್ಗರಣೆ ಕೊಡ್ಬೇಕಂತಂದು ಒಗ್ಗರಣೆ ಕೊಡತ್ತೇನೆ ರೀ. ಒಗ್ಗರ್ಣೆಗೆ ಒಂದು ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಒಂಚೂರು ಬೆಳ್ಳುಳ್ಳಿ ಅಷ್ಟೇ ರೀ. ಇಷ್ಟು ಹಾಕಿನಂದ್ರೆ ಮುಗೀತು ರೀ ಅದು. ಒಗ್ಗರಣೆ ಹಾಕ್ತೀನಿ ರೀ. ಅದು ಗ್ಯಾಸ ರೊಟ್ಟಿ ಮಾಡೀನಿಲ್ಲ ರೀ, ಹಿಂಗಾಗಿ ಗ್ಯಾಸ್ ಎಲ್ಲ ಭಾಳ ಇದಾಗಿಬಿಟ್ಟೈತೆ ರೀ. ಇನ್ನು ಇಷ್ಟ ಆಗೋದ್ರಾಗ ನಮ್ಮ ಮನೆಯವ್ರು ಊಟಕ್ಕೆ ಬಂದ್ರು ರೀ. ಇಡ್ಲಿ ಮಾಡ್ತಂದ್ರು ಬೇಡ, ನನಗೆ ಊಟಕ್ಕೆ ಕೊಡಂದ್ರಿ. ಹಿಂಗಾಗಿ ಊಟಕ್ಕೆ ಕೊಟ್ಟು ನೋಡ್ರಿ ಅವ್ರಿಗೆ. ಅದು ಪಲ್ಯ ರೀ, ಕಿರ್ಚಿಯನ್ ಪಲ್ಯ ರೀ, ಅವ್ರಿಕಾಯಿ ಪಲ್ಯ. ಆಮ್ಯಾಗ ಚಟ್ನಿ ಮಾಡಿದ್ನಲ್ಲ ರೀ ಈಗ, ಅದು ಚಟ್ನಿ ಹಚ್ಕೊಡಂದ್ರಿ. ಚಟ್ನಿ, ಉಪ್ಪಿನಕಾಯಿ, ರೊಟ್ಟಿ ಹಚ್ಕೊಟ್ನಿ ರೀ ಅವ್ರಿಗೆ. ಇಲ್ಲಿ ಇಡ್ಲಿ ಮಾಡಿ ನೋಡಿರಿ. ಅವ್ರು ಊಟ ಮಾಡಿ ಹೋದ್ಮ್ಯಾಗ ಮತ್ತೊಂದು ಸ್ವಲ್ಪ ಕೆಲಸ ಇತ್ತು ರೀ, ಒಗ್ಯಾನ ಬಾಂಡೆ ಅದು ಅದನ್ನೆಲ್ಲ ಮಾಡ್ಕೊಂಡು ಬಂದು ಆಮ್ಯಾಗ ಇಡ್ಲಿ ಮಾಡಿ ನೋಡಿರಿ. ಇಡ್ಲಿ ಮಾಡಾಗ ಟೈಮ್ 11 ಅದು ಆಗಿತ್ತು ರೀ. ಇಡ್ಲಿ ಮಾಡಿ ಅದಾದ್ಮ್ಯಾಗ ನಾಷ್ಟ ಮಾಡಿದ್ರಿ ನಾವು. ನೋಡಿರಿ ಇಡ್ಲಿ ಹಂಗಾಗ್ಯಾವ ನೋಡಿರಿ. ಅಷ್ಟೊಂದು ಯಾಕೋ ಚಲೋ ಅನಿಸ್ಲಿಲ್ಲ ರೀ ಈ ಸರಿಗೆ. ಇದು ರವೆ ಮನ್ಯಾಗ ಇತ್ತು ರೀ, ಹಿಂಗಾಗಿ ಒಂದು ಸ್ವಲ್ಪ ಇದು ಆಗ್ಯಾವ ರವೆ, ಅಷ್ಟೊಂದು ಏನು ಚಲೋ ಅನ್ಸಿಲ್ಲ ರೀ. ಅಂದರೂ ಮೆದು ಆಗಿದ್ದು ರೀ, ಮೆತ್ತಗಾಗಿದ್ದು ರೀ ಅವೆಲ್ಲ. ಬರ್ರಿ, ಯಾರು ನಾಷ್ಟ ಮಾಡ್ತೀರಿ? ಇಡ್ಲಿ ಮಾಡೇನಿ ರೀ ನಾಷ್ಟಕ್ಕೆ, ನಾಷ್ಟ ಮಾಡೋಣ ಬರ್ರಿ. ನಮ್ಮ ಮನೆಯವ್ರು ಅನ್ಕ ನಾಷ್ಟ ಮಾಡಲಿಲ್ಲ ರೀ ಅವರು, ಊಟನ ಮಾಡಿ ಹೋಗಿಬಿಟ್ರಿ. ನನಗೇನು ಇಡ್ಲಿ ಅದೇನು ಬೇಡ, ನಾಷ್ಟ ವಲ್ಲ ಅಂದ್ರಿ. ಹಾಗಾಗಿ ಬ್ಯಾಡ ಬಿಡ್ರಿ ತಂದು ಅವ್ರು ಊಟಕ್ಕೆ ಕೊಟ್ನಿ ರೀ. ಅವ್ರು ಊಟ ಮಾಡಿ ಹೋದ್ರಿ. ನಾವು ಆಮ್ಯಾಗ ಇಡ್ಲಿ ಮಾಡ್ಕೊಂಡು ನಾಷ್ಟ ಮಾಡಿದ್ವಿ ರೀ ನಾವು. ಇಲ್ಲಿ ಮಾಡತ್ತ ನೋಡ್ರಿ ನಾಷ್ಟ. ಇಲ್ಲಿ ನಮ್ಮ ಚಾರು ಕೈ ಬಿಡಿಸಿ ಸಾರು ಚೆಲ್ಲಿಡ್ರಿ ಅದನ್ನ ತಾಟಿನೊಳಗೆ. ಸಾರೊಳಗೆ ಕಾಯಿಪಲ್ಲೆ ಭಾಳ ಕನ್ನ ಬ್ಯಾಳೆ ತಿನ್ನಂಗಿಲ್ಲ ರೀ ನಾ, ಮ್ಯಾಗಿಂದ ಕಾಯಿಪಲ್ಲೆ ಅಷ್ಟೇ ತೊಗೊಂಡಿರ್ತೇನೆ ರೀ.